ಭೀಮನ್ ತೋರಿಸಿದ್ರಲ್ಲಿ ಒಂದಷ್ಟು ಟು ಗ್ರೇಟ್ ಎಕ್ಸ್ಟೆಂಟ್ ಸತ್ಯಗಳಿವೆ ಒಂದಷ್ಟು ಮಿಸ್ ಆಗಿರ್ಬೋದು ಬಿಟ್ಟರೆ ಸಂಪೂರ್ಣವಾಗಿ ಆತನ ಮಾತುಗಳಲ್ಲಿ ನಿಜ ಇದೆ ಸಿಕ್ಕಿರುವಂಥ ಪಳಿವಳಿಕೆಗಳು ಆಸ್ಪತ್ರೆಯಲ್ಲಿ ಆಸ್ಪತ್ರೆಯಲ್ಲಿರುವಂಥ ಪಳವಳಿಕೆಗಳೇ ಅದಕ್ಕೆ ಸಾಕ್ಷಿಯಾಗಿದೆ ಆ್ಯಂಡ್ ಅ ಕಮಿಂಗ್ ಟು ಅಲ್ಲಿರೋದೆಲ್ಲ ಗಂಡು ಮಕ್ಕಳು ರಿಪೋರ್ಟ್ ಅಂತೂ ಯಾರು ಸಹ ಯಾರು ಇದ್ರಿಗೂ ಬಹಿರಂಗ ಮಾಡಿಲ್ಲ ಎಸ್ ಐ ಟಿನೂ ಬಹಿರಂಗ ಮಾಡಿಲ್ಲ ಕಸ್ತರು ಹಾಸ್ಪಿಟಲ್ ಬಹಿರಂಗ ಮಾಡಿಲ್ಲ ಪೊಲೀಸರು ಮಾಡಿಲ್ಲ ಸರ್ಕಾರನು ಮಾಡಿಲ್ಲ ಯಾವ ದಿಸೆಯಲ್ಲಿ ತಪ್ಪಿಸ್ತಾ ಇದ್ರಾ ನಮ್ಗೆಲ್ಲ ನೀವು ಭೀಮನನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತ ಯಾವ ಕಾನೂನು ಬುಕ್ಕಲ್ಲಿ ಬರ್ದಿದೆ ಕಂಪ್ಲೇನ್ ಅಂಡಿ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ ಕಂಪ್ಲೇಂಟ್ಗಲ್ಲ ಯಾರು ಕೊಲೆಗಳನ್ನು ಮಾಡಿದ್ರು ಯಾರು ಅಬ್ಡಕ್ಷನ್ ಕಿಡ್ನ್ಯಾಪನ್ನು ಮಾಡಿದ್ರು ಯಾರು ಅತ್ಯಾಚಾರ ಮಾಡಿದ್ರು ಯಾರು ಗ್ಯಾಂಗ್ ರೇಪ್ ಮಾಡಿದ್ರು ಆರೋಪಿಗಳನ್ನು ಬ್ರೈನ್ ಮ್ಯಾಪಿಂಗ್ ಮಾಡಬೇಕೇ ಹೊರತು ಯಾವುದೇ ಕಾರಣಕ್ಕೂ ಕಂಪ್ಲೇಂಟನ್ನು ಬ್ರೈನ್ ಮ್ಯಾಪ ಮಾಡಿರ್ಲಿಕ್ಕೆ ಕಾನೂನು ಒಪ್ಪಲ್ಲ ನೈತಿಕತೆ ಸಹ ಒಪ್ಪೋದಿಲ್ಲ ಆತ ಅಂತ ವ್ಯಕ್ತಿಗಳನ್ನು ಆರೋಪಿಗಳನ್ನು ಬ್ರೈನ್ ಮ್ಯಾಪಿಂಗ್ ಮಾಡಿ ಓಕೆ ಅದಕ್ಕೆ ಅವಕಾಶ ಇದೆ ಹೊರತು ಎಲ್ಲೂ ಕೂಡ ಕೊಟ್ಟ ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿಯನ್ನ ವ್ಯಕ್ತಿಯನ್ನು ಬ್ರೈನ್ ಮ್ಯಾಪಿಂಗ್ ಅಂತ ನಾವು ಇದುವರೆಗೂ ಕೇಳೂ ಇಲ್ಲ ನೋಡ್ಲೂ ಇಲ್ಲ ಈ ರೀತಿ ಅಪಪ್ರಚಾರಗಳನ್ನು ಆಮೇಲೆ ಯಾವುದೇ ಕಾರಣಕ್ಕೂ ಏನೋ ಭೀಮನ ಬ್ರೈನ್ ಮ್ಯಾಪಿಂಗ್ ಮಾಡಲಿಕ್ಕೆ ಅವಕಾಶಗಳನ್ನು ಕೊಡಬಾರ್ದು ಕಾರಣ ಯಾಕೆ ಅಂತಂತಂದ್ರೆ ಸಾಕಷ್ಟು ಪಳವಳಿಕೆಗಳು ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದೆ ಈಗ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾಗಿರೋದು ಭೀಮಾ ಸ್ಪಷ್ಟಪಡಿಸಿರುವ ಕಂಪ್ಲೇಂಟಲ್ಲಿ ತಾನು ತೋರಿಸಿರುವ ಎಫ್ಐಆರ್ ಅಲ್ಲಿ ನಮೂದಿಸಿರುವ ಸ್ವಾಯಚಳಿಕೆಯಲ್ಲಿ ನಮೂದಿಸಿರುವ ವ್ಯಕ್ತಿಗಳ ಬ್ರೈನ್ ಮ್ಯಾಪಿಂಗ್ ಆಗಬೇಕೇ ಹೊರತು ಅವ್ರಿಗೆ ನೋಟಿಸ್ ಆಗಬೇಕೇ ಹೊರತು ಅವರನ್ನು ಅರೆಸ್ಟ್ ಮಾಡಬೇಕೇ ಹೊರತು ಎಲ್ಲೂ ಕೂಡ ಭೀಮನನ್ನು ಬ್ರೈನ್ ಮ್ಯಾಪಿಂಗ್ ಮಾಡುವಂಥ ವಿಚಾರ ಏನಿದೆ ಸಂಪೂರ್ಣವಾಗಿ ನಾವು ಅದನ್ನು ತಳ್ಳಾಕ್ತೀವಿ ಅದನ್ನು ಮಾಡಕೂಡ್ದು ಎರಡನೇದಾಗಿ ನಮಗೆ ಇನ್ನೂ ಹೆಚ್ಚಿನ ಒಂದಷ್ಟು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ ಒಂದಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ ಸಿಕ್ಕೇ ಇಲ್ಲ ಅಂತೇಳಿ ಅಪಪ್ರಚಾರ ಮಾಡೋಂಥ ಅವಶ್ಯಕತೆ ಇಲ್ಲ ಯಾಕೆ ಸಿಕ್ಕಿರೋದು ಯಾರ್ದು ನಿಮ್ಮ ತಾತಂದ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಇಟ್ಟಿರುವಂಥ ಪಳೆಯುಳಿಕೆಗಳು ಅಥವಾ ಹ್ಯೂಮನ್ ರಿಮೈನ್ಸ್ ಯಾರು ನಿಮ್ಮ ತಾತಂದ ಯಾಕೆ ಸು ಯಾಕೆ ಹುಚ್ಚು ಸುಳ್ಳು ಸುಳ್ಳನ್ನು ಅಪಪ್ರಚಾರ ಮಾಡ್ತೀರಾ ಅಲ್ಲಿ ಅಲ್ಲಿ ಹೇಳ್ದು ಯಾರ್ದು ಅಂತ ಹೇಳಿ ಸಂಬಂಧಪಟ್ಟ ಅದನ್ನು ಅದು ಗಂಡ ಹೆಣ್ಣ ಎಷ್ಟು ವರ್ಷ ಯಾರ್ದು ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಎಲ್ಲಿ ಮಿಸ್ಸಿಂಗ್ ಆಯಿತು ಮತ್ತು ಯಾರಿಗೆ ಹ್ಯಾಂಡ್ ಓವರ್ ಮಾಡ್ತೀರಾ ಸಂಬಂಧಪಟ್ಟಂಥ ಮನೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಹ್ಯಾಂಡ್ ಓವರ್ ಮಾಡಬೇಕು ಅಂತಂದರೆ ಸಾರ್ವಜನಿಕವಾಗಿ ನೀವು ನೋಟಿಸ್ಗಳನ್ನು ಪೈ ರೂಮ್ ಟಿ ವಿನಲ್ಲಿ ಕೊಡಬೇಕಾಗತ್ತೆ ಆಮೇಲೆ ಇನ್ನೂ ಇಷ್ಟು ರಿಸಲ್ಟ್ ಸಿಕ್ ಇಷ್ಟು ಭೀಮಾ ಎಳೆದು ಕೂಡ ಸತ್ಯವಾಗಿ ಈಗ ಅಷ್ಟು ಪಳೆಯವಳಿಕೆಗಳು ಸಿಕ್ಕಿದೆ ಅದ್ರ ಬಗ್ಗೆ ಡೀಟೇಲ್ಸ್ ಇನ್ನೂ ಬಹಿರಂಗಪಡಿಸಿಲ್ಲ ಎಸ್ ಐ ಡಿನೂ ಬಹಿರಂಗಪಡಿಸಿಲ್ಲ ಸರ್ಕಾರನೂ ಬಹಿರಂಗಪಡಿಸಿಲ್ಲ ಬಟ್ ಎಂಟ್ರೀಮ್ ರಿಪೋರ್ಟು ಸರ್ಕಾರ ಸಬ್ಮಿಟ್ ಆಗಿದೆ ಇಂಟ್ರೀಮ್ ರಿಪೋರ್ಟನ್ನು ಸರ್ಕಾರ ಪಾರದರ್ಶಕವಾಗಿ ಜನರ ಮುಂದೆ ಇಡಬೇಕಾಗತ್ತೆ ಒಂದು ಎರಡನೇದಾಗಿ ಯಾವುದೇ ಕಾರಣಕ್ಕೂ ಬ್ರೈನ್ ಮ್ಯಾಪಿಂಗ್ ಮಾಡೋಕ್ಕಿಲ್ಲ ಮೂರನೇದಾಗಿ ಈಗ ಸರ್ಕಾರ ಮಾಡಬೇಕಾಗಿರೋ ಇನ್ನೊಂದು ಮುಖ್ಯವಾದಂಥ ಕೆಲಸ ಏನು ಅಂತಂತಂದರೆ ಟೆಕ್ನಾಲಜಿಯನ್ನು ಸಮರ್ಪಕವಾಗಿ ಒಂದು ಒಳ್ಳೆಯ ಕ್ವಾಲಿಟಿಯ ಕಂಪನಿಯ ಗ್ರೌಂಡ್ ಸ್ಕ್ಯಾನಿಂಗರನ್ನು ಅದನ್ನು ಸರ್ಕಾರ ನಿಯೋಜಿಸಬೇಕು ಎಸ್ ಐ ಟಿ ಕೇಳಿದೆ ಸರ್ಕಾರ ಸ್ಯಾಂಕ್ಷನ್ಸ್ ಕೂಡ ಕೋಟ್ಯಾಂತರ ರೂಪಾಯಿ ಆಗುತ್ತೆ ಮೂರು ಸಾವಿರದ ಐನೂರು ಎಕರೆ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡಬೇಕು ಅಂತಂದರೆ ಕನಿಷ್ಠ ಒಂದು ಐವತ್ತರಿಂದ ನೂರು ಕೋಟಿ ಆಗುತ್ತೆ ಇದಕ್ಕೆ ಸರ್ಕಾರ ಸಮರ್ಪಕವಾಗಿ ನಿಲ್ಲಬೇಕು ಆ್ಯಂಡ್ ಟೆಕ್ನಾಲಜಿಯನ್ನು ಬಳಸಿ ಟೆಕ್ನಾಲಜಿಯನ್ನು ಬಳಸಲೇಬೇಕು ಓಕೆ ಇದು ನಮ್ಮ ಯಾವುದೇ ಕಾರಣಕ್ಕೂ ನಮಗೆ ನಾವು ನೋಡಿದ್ದೇವೆ ಅಂತಂದ್ರೆ ಅವ್ರ ಕಾಲಗಳಿಗೆ ಬಿದ್ದು ಧರ್ಮಸ್ಥಳದಲ್ಲಿ ಹೋಗಿ ಅವರಿವ್ರು ಕಾಲಗಳಿಗೆ ಬಿದ್ದು ನೀವು ನ್ಯಾಯ ಕೊಡ್ತೀರ ಅನ್ನೋ ಭರವಸೆನೇ ನಮಗೆ ಓಟ ಬಟ್ ಆದರೂ ಎಸ್ ಐ ಟಿಯನ್ನು ನಾವು ಬಿಡೋದಿಲ್ಲ ವಿ ವಿಲ್ ಚೇಜ್ ಎಸ್ ಐ ಟಿ ಏನೋ ಕೈ ಬಿಡೋಕೆ ವಿ ವಿಲ್ ಅಪೀ ಬಿಫೋರ್ ಅ ಹೈಕೋರ್ಟ್ ಆಫ್ ಕರ್ನಾಟಕ ಕೋರ್ಟ್ಗೆ ಕೋರ್ಟ್ ಮೊರೆ ಹೋಗಿ ವಿ ವಿಲ್ ಆಸ್ಕ್ ಕೋರ್ಟ್ ಟು ಟೇಕ್ ಓವರ್ ದ ಎಸ್ ಐ ಟಿ ಮಾನಿಟರ್ ಇಟ್ ಇನ್ ದ ಲಾರ್ಜರ್ ಪಬ್ಲಿಕ್ ಇಂಟ್ರೆಸ್ಟ್ ಇಟ್ ಆ್ಯಂಡ್ ಗ್ಯೂ ಜಸ್ಟಿಸ್ ಟು ಅರ್ಸ್ ಅದೊಂದೇ ಆಗೋದು ಸದ್ಯಕ್ಕೆ ಸರ್ಕಾರದ ಕೈಯಲ್ಲಿ ಎಸ್ ಐ ಟಿ ಇದೆ ನೀವು ಹುಚ್ಚಾಟ ಮೇರೆದ್ರೆ ಡೆಫಿನೆಟ್ಲಿ ದ ಮ್ಯಾಟ್ರ್ ವಿಲ್ ಬಿ ಅಪೀಲ್ ಬಿಫೋರ್ ಹೈಕೋರ್ಟ್ ಆಫ್ ಕರ್ನಾಟಕ ಇವತ್ತು ನಾನು ಹೇಳ್ತಾ ಇದ್ದೀನಿ ಸ್ವತಂತ್ರ ದಿನಾಚರಣೆ ದಿವಸ ಎಲ್ಲ ನಮ್ಮ ಪರವಾಗಿದೆ ಭೀಮನ ಪರವಾಗಿದೆ ಸಾರ್ವಜನಿಕ ಹಿತಾಸಕ್ತಿಗಳ ಪರವಾಗಿದೆ ಅಲ್ಲಿ ಕೊಲೆಯಾದಂಥ ಆತ್ಮಗಳ ಪರವಾಗಿದೆ ನ್ಯಾಯದ ಪರವಾಗಿದೆ ಇನ್ನೂ ಹೆಚ್ಚಿನ ರಿಸಲ್ಟ್ ಬೇಕು ಅಂತಂದರೆ ಸರ್ಕಾರ ಹೆಚ್ಚಾಗಿ ಒಳ್ಳೆಯ ಟೆಕ್ನಾಲಜಿಯನ್ನು ಒಳ್ಳೆ ಕಂಪ್ನಿ ಜೊತೆ ಟೈಪ್ ಮಾಡಿಕೊಂಡು ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ ವಿ ಸ್ಟ್ಯಾಂಡ್ ವಿತ್ ಎಸ್ ಐ ಟಿ ವಿ ಸ್ಟ್ಯಾಂಡ್ ವಿತ್ ಭೀಮಾ ವಿ ಸ್ಟ್ಯಾಂಡ್ ವಿತ್ ಜಸ್ಟಿಸ್ ಅದು ಏನೇ ಆಗಿರಲಿ ನ್ಯಾಯ ಸಿಗಲೇಬೇಕು ಸಿಕ್ಕೇ ಸಿಗುತ್ತೆ ಸಿಗಲೇಬೇಕು ಒಂದು ದಿನ ಧನ್ಯವಾದಗಳು ಥ್ಯಾಂಕ್ಸ್ ಫಾಟ್ ಲವ್ ಯು ಆಲ್